ಹಲೋ ಹಾಯ್ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದೀರಿ, ಆರಾಮದೀರ ಅಂತಂದು ತಿಳ್ಕೊತೇನೆ. Welcome to new video ರೀ. ಮತ್ತು ವಾಪಸ್ಸು ಏನೈತೆ ವಾಪಸ್ welcome to new video. ಇವ್ರೇನು ಮುಂಜಾನೆ ಎದ್ದು ಚಾಲನ ಇಟ್ಟಾರ ನೋಡ್ರಿ ಇಲ್ಲಿ. ಐಸ್ ಕ್ರೀಮ್ ತಿನ್ಕೊಂಡು ಕುಂತಾರೆ. ಇವ್ರಿಗೇನು ಕೆಲಸ ಇಲ್ಲ, ಬಗಿಸಿಲ್ಲ. ಅಂದ್ರೆ ಇವತ್ತು ಇವ್ರು ಅವ್ರ ತಂಗಿ ಕಡೆ ಹೊಂಟಾರ, ಚೈತನ್ಯ ಕರ್ಕೊಂಡು ಹೋಗ್ತಾರಂತ ಅದು ಹೇಳತ್ತಾರ. ಈಕಿ ನೋಡಿ ಅಲ್ಲಿ ಚೈತನ್ಯ ಕರ್ಕೊಂಡು ಹೋಗೋರಿದ್ರು ಅವ್ರು. ಸ್ವಲ್ಪ ಅಲ್ಲಿ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಐತಿ, ಅಲ್ಲಿ ಅವ್ರ ಊರಿಗೆ ಹೊಂಟಾರ. ಚೈತನ್ಯಗೆ ಇದು ಮಾಡಕ್ಕಂತಂದು ಕರ್ಕೊಂಡು ಹೊಂಟಾರ. ನಡ್ರಿ, ಲಗು ಲಗು ಕೆಲಸ ಮಾಡ್ಕೊಂಡು ನಾಷ್ಟ ಮಾಡಿಕೊಟ್ಟು ಅವ್ರಿಗೆ ಕಳ್ಸೋಣ ಅಂತ ಕಳಿಸಿ ಆಮೇಲೆ ನಾವು ನೀವು ಅಂದ್ಕುಂದ್ರನಂತ. ನೋಡ್ರಿ, ಈಗ ಮುಂಜಾನೆ ಎದ್ಗುಟ್ಲೆ ಏನು ಮಾಡತ್ತಾಳ, ಎದ್ದು ಹಾಸಿಗ್ಯಾಗ ಐತಿನಿಲ್ಲ ಐಸ್ ಕ್ರೀಮ್ ತಿನ್ಕೊಂತ ಕುಂತ. ಹುಡುಗಿಗೆ ಏನು ಕೆಲಸನೇ ಇಲ್ಲ ಇದಕ್ಕೆ. ಇದು ಡ್ಯಾನ್ಸ್ ಮಾಡ್ತಾಳೆ ನೋಡಿದ ಮತ್ತು ಹಿಂಗೆ ನೋಡ್ತಾ ಹುಚ್ಚಿ. ನೋಡ್ರಿ ಏನು ಮಾಡತ್ತಾನ ಅವತಾರ ನೋಡ್ರಿ. ಮುಂಜಾನೆ ಎದ್ಬಿಟ್ಲೆ ಐಸ್ ಕ್ರೀಮ್ ತಿನ್ನತ್ತಾರ ಎಲ್ಲರೂ ಸೇರಿ. ಈಕೆಯರ ನೋಡ್ರಿ ಇಲ್ದ. ಹುಚ್ಚಿ ಹುಚ್ಚಿ ಹುಚ್ಚಿ. ಚೈತನ್ಯಗೆ ನೋಡ್ರಿ ಇಲ್ಲಿ ಅವರ ಪಪ್ಪ ಐತದಿಲ್ಲ ಹಾಲು ಹಾಕತ್ತದ. ಹಿಂಗೆ ಮಲಗಿಸಿ ಹೇಗೆ ಮುಕ್ಕೊಂದ ನೋಡಿ ಇಲ್ಲಿ ಬಾ ಇದು ಮಾಡತ್ತಾರಂತದ ಹಾಕತ್ತಾರ ಅವರು. ಸಾಹೇಬ್ರು ನೋಡ್ರಿ ಇಲ್ಲಿ ಹೆಂಗೆ ಮುಕ್ಕೊಂದಾರ, ಟಿ ವಿ ನೋಡತ್ತಾರ. ಅವ ಟಿ ವಿ ಅವನ್ ಟಿ ವಿ ಇದ್ರೆ ಬ್ಯಾರೆ ಏನು ಬೇಡ, ಆರಾಮ್ ಮಕ್ಕೊಬಿಡ್ತಾರ ಅವು. ಹೇನ ಕಾಲ್ ಮೇಲೆ ಕಾಲು ಹಾಕ್ಕಂದು ಏ ಏ ಏ ಏ ಹೆಂಗೆ ಮಾಡ್ತಿದ್ದ ಹುಡುಗ. ನಾನು ಐತೇನಿಲ್ಲ ಬೇಷ್ ಹಿಂಗೆ ಎಣ್ಣೆ ಹಚ್ಕೊಂಡೇನು ತಲೆಗೆ ಬಿಸಿ ಮಾಡಿ ಈ ಜಳಕ ಮಾಡೋದೈತೆ ನನಗೆ ಇನ್ನೂ. ಅದಕ್ಕೆ ಎಣ್ಣೆ ಹಚ್ಕೊಂಡು ಒಂದು ಅರ್ಧ ತಾಸು ಬಿಟ್ಟು ಮಾಡಿದ್ರೆ ಆತಂತಂದು ಚಪ್ಪ ಚಪ್ಪಾಗಿ ಚುಂಬು ಚುಂಬ ನೋಡ್ರಿ ಇಲ್ಲಿ ಇವರಿಬ್ರು ಜಗಳ ಮಾಡತ್ತಾರ. ಆಗಲಿ ಅಕ್ಕಿಗಿಟ್ಟಿ ಇವಾಗ ಬಂದ ಮಾಡಿದ್ಲು ನೋಡಿ. ಯೂಟ್ಯೂಬ್ ಬೇಕಾಗಿತ್ತಂತೆ ಅಕ್ಕಿ ಇದು ಮಾಡ್ತಾಳಂತ ಈಕಿ ಇದನ್ನು ಚಾಲು ಮಾಡತ್ತಾಳ ಮತ್ತೆ ಆಕಿ ಹೊಂಟಾಳ ಅಂತಂದು ಈಕಿ ಲಗುನ ಚಾಲು ಮಾಡಿದ್ಲಿ. ನಾನು ತನ್ನು ಊಟ ಮಾಡಕ್ಕೆ ಕುಂತಾರ, ಎಲ್ಲರೂ ಊಟ ಮಾಡೋಂಬರ್ರಿ ಕುಂತಾರ. ಈ ಟಿ ವಿ ಇದ್ರೆ ಇವ್ರಿಗೆ ಊಟನ ಬೇಡ. ಈಗಿನ ಕಾಲ ಹುಡುಗರಿಗೆ ಬರೀ ಟಿ ವಿನೇ ಟಿ ವಿ, ಮತ್ತು ಟಿ ವಿ ಬಿಟ್ಟು ಏನು ಬೇಡ ನೋಡಿದ. ಮತ್ತು ಚಾಲು ಆತು ಬಿಡು ಜಗಳ. ಊಟ ಮಾಡ್ಕೊತ ಚಾಲು ಆಗ್ತಿದ್ವಿ ಇಬ್ರು ಜಗಳ. ನೋಡ್ರಿ ಈಗ ಅಡುಗೆ ಮಾಡೋದೈತಿ, ಇನ್ನೂ ಅಡುಗೆ ಮಾಡಿಲ್ಲ ನಾನು. ಟೈಮ್ ನೋಡಿದ್ರೆ ಎಂಟು ಆತಾಗಲಿ. ಒಂದು ಸ್ವಲ್ಪ ಏನಾರ ಪಲ್ಯ ಗಿಲ್ಯ ಮಾಡಬೇಕು. ಮತ್ತು ವಾಪಸ್ ಏನೈತೆ ಅದು ಮಾಡಬೇಕು. ಈಗ ಚಪಾತಿ ಮಾಡಬೇಕು, ಇನ್ನೂ ಅಡುಗೆ ಎಲ್ಲ ಮಾಡ್ಬೇಕು. ಅಡುಗೆ ಮಾಡಿಲ್ಲ. ನಡ್ರಿ ಅಡುಗೆ ಮಾಡೋಣ ಅಂತ ಪಟ್ ಪಟ್ಟ. ಟೈಮ್ ನೋಡಿದ್ರೆ ಆತು. ಇವತ್ತು ನೋಡ್ರಿ, ನಂದು ಇನ್ಸ್ಟಾಗ್ರಾಮ್ ಒಳಗೆ ಹೋಗಿ ನೋಡಿ, ಸಾರಿ, ನಾನು ಇನ್ಸ್ಟಾಗ್ರಾಮ್ ಒಂದು ಚೆಕ್ ಮಾಡಿರಿ. ಅದ್ರದ್ದು ಲಿಂಕ್ ಏನು ನಾನು ಕೊಡೋಕೆ ಇನ್ನೂ ಬರೋಂಗಿಲ್ಲ. ಅಷ್ಟೊಂದು ಏನು ನಾಲೆಜ್ ಬಂದಿಲ್ಲ ನನಗಿನ್ನೂ ಯೂಟ್ಯೂಬ್ನಾಗ ಹೆಂಗೆ ಇದು ಮಾಡ್ಬೇಕಂತಂದು. ಆದರೂ ಐತೇನಿಲ್ಲ. ಹ್ಞೂ, ನೈ ನೈ. ಮತ್ತು ಬಸ್ಸು ಅಷ್ಟು ಬಾಕಿ ಏನಿಲ್ಲ. ಇನ್ನೂ ಅಡುಗೆ ಮಾಡಬೇಕು. ಕ್ಯಾಬೇಜ್ ಪಲ್ಯ ಇಲ್ಲ ಫ್ಲವರ್ ಪಲ್ಯ ಏನಾರ ಮಾಡಿಬಿಡ್ತೀನಿ. ಇಲ್ಲ, ಹ್ಞೂ, ಹಂಗೆ ಮಾಡ್ತೀನಿ. ಸ್ವಲ್ಪ ಸಾರು ಮಾಡ್ತೀನಿ ಸ್ವಲ್ಪ. ಇನ್ನೊಂದು ಹೇಳ್ಬೇಕಂದ್ರೆ ರೀ, ನಾನು ನಿಮಗೆ ಹೋಗುವಾಗ ಹಂಗೆ ಹೋಗಬೇಡ್ರಿ, ನೋಡಿ ಪೂರ್ಣ ವಿಡಿಯೋ ಬಿಟ್ಟು ಬಿಡ್ಲಾರ್ದಂಗೆ ನೋಡಿರಿ. ಮತ್ತು ಪಾಸು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಹೆಂಗೆ ವೀಡಿಯೋ ಹೆಂಗೆ ಅನ್ಸತೈತಿ ಅಂತಂದು ಕಮೆಂಟ್ ಮಾಡಿರಿ ಪ್ಲೀಸ್. ಮಾತಾಡ್ರಿ. ನಡ್ರಿ, ಊಟ ಮಾಡುವಾಗ ಸಿಗ್ತೇನಂತ ಈಗ ಡೈರೆಕ್ಟ್. ನೋಡ್ರಿ, ನಂದು ಊಟ ಆತು. ಇದೊಂದು ಚೈತ ಏನು ಮಾಡತ್ತಾನ, ತಾಟ್ ಇರ್ತೈತಲ್ಲ, ತೊಗೊಂಡು ಇದು ಮಾಡತ್ತಾನ ನೋಡಿದ್ದೆ. ಅವಂಗ ಇದು ಬೇಕಂತ, ಒಣ ದ್ರಾಕ್ಷಿ ಬೇಕಂತ. ಹಿಂಗಾಗೈತೇನಿಲ್ಲ, ಅವು ಚಾಲು ಮಾಡ್ಯಾನ. ಇದು ತಾಟ್ ತೊಗೊಂಡು ಹೋಗಿರ್ತಾನೆ. ಏನು ಮಾಡ್ತಾನೆ? ಅಯ್ಯೋ, ತೊಗೊಂಡು ಹೊಂಟ, ಎಲ್ಲಿ ತೊಗೊಂಡು ಹೊಂಟಾನೇನು? ಏನು ಹುಡುಗ ನೋಡ್ರಿ, ಇಲ್ಲಿ ಡ್ಯಾನ್ಸ್ ಹೆಂಗೆ ಮಾಡತ್ತಾನ. ಪುಷ್ಪ ಪಿಕ್ಚರ್ ಇರ್ತೈತಿ, ಅದ್ರ ಚಿತ್ರ ಡ್ಯಾನ್ಸ್ ಮಾಡತ್ತಾನ ನೋಡಿ ಇಲ್ಲಿ.
ನೀನು ಇಷ್ಟು ಕೊಟ್ಟಿದ್ದೇನೆ, ಇಷ್ಟೇ ಮಾಡಿ.
ಡ್ಯಾನ್ಸ್ ಮಾಡ್ತಾ ಇದ್ದ. ಹ್ಞೂ, ನಮ್ಮ ಸ್ವಲ್ಪ ಗಾಡಿ ಗಿಡಿ ಎಲ್ಲ ಹಂಗದವು ಅವು ಹುಡುಗರು ಇದು ಮನಿಯೊಳಗೆ. ಸ್ವಲ್ಪ ಅದು ಇಗ್ನೋರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಭೇಟಿ ಆಗೋಣಂತ. ಇಷ್ಟು ಮಟ್ಟ ನೋಡಿದ್ದಕ್ಕೆ thank you so much ರೀ. ಇಷ್ಟು ಮಟ್ಟ ನೋಡಿದ್ದಕ್ಕೆ ನನ್ನ ವೀಡಿಯೋ ಹೋಗುವಾಗ ಹಂಗೆ ಹೋಗ್ಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you for watching, bye. Next video ಒಳಗೆ ಭೇಟಿ ಆಗೋಣಂತ.